ವೈಶಾಖ ಗರ್ಭಿಣಿ ಅಲ್ವೇ ಅಲ್ಲ, ಕಂಪ್ಲೀಟ್ ಆಗಿ ನಾಟಕ ಮಾಡ್ತಿರೋದು ಈಕೆ. ಈ ಒಂದು ಸತ್ಯ ಪಾಪ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಎಷ್ಟೊಂದು ಬಕ್ರ ಮಾಡಿದ್ದಾಳೆ ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಈ ಕಡೆ ನೋಡಿದ್ರೆ ಕೃಷ್ಣ ಬೇರೆ ಹೋಗ್ಬಿಟ್ಟಿದ್ದಾನೆ, ಈ ಕಡೆ ನಾಟಕ ಅಂತೂ ಮುಂದುವರಿತಾನೆ ಇದೆ. ಮನೆಯವರಂತೂ ವೈಶಾಖ ಮೇಲಂತೂ ಬಹಳಷ್ಟು ಕಾಳಜಿಯನ್ನ ತೋರಿಸ್ತಾ ಇದ್ದಾರೆ. ವೈಶಾಖ ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಆಯಾಸ ಆಯಾಸ ಆಗುತ್ತೆ, ಆ ರೀತಿ ಒಂದು ಡಯಟ್ ಅನ್ನ ಮಾಡು, ಆ ರೀತಿ ಊಟ ತಿನ್ನು, ಊಟ ಸೇವಿಸು, ಚೆನ್ನಾಗಿ ಹಣ್ಣು ಹಂಪಲು ತಿನ್ನು, ಹಾಗೆ ಹೀಗೆ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಆದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ ಆಕೆ ನಾಟಕ ಮಾಡ್ತಿರೋದು, ಆಕೆ ಬದಲಾಗೇ ಇಲ್ಲ ಅಂತ. ಬದಲಾಗಿರುವ ರೀತಿ ನಾಟಕ ಮಾಡ್ತಿದ್ದಾಳೆ, ಮಾವನ ಕಾಲಿಗೆ ಬೀಳೋದು ಹಾಗೆ ಹೀಗೆ ಅಂತ. ಜೊತೆಗೆ ಮಾವನಿಗೆ ಬ್ಲಾಕ್ ಮೇಲ್ ಅನ್ನು ಕೂಡ ಮಾಡ್ತಾ ಇದ್ದಾಳೆ. ಸೊ ಈ ರೀತಿಯೆಲ್ಲ ಒಂದು ಬೆಳವಣಿಗೆ ಘಟನೆಗಳು ಕೂಡ ನಡೀತಾ ಇದೆ. ಪಾಪ ಯಾರಿಗೂ ಕೂಡ ಗೊತ್ತಿಲ್ಲ, ಕೇವಲ ಆಚಾರ್ಯರಿಗೆ ಮಾತ್ರ ಗೊತ್ತಿರೋದು ಆಕೆಯ ಒಂದು ಬಂಡವಾಳ ಎಲ್ಲವೂ ಕೂಡ, ನಿಜ ಮುಖ ಎಲ್ಲವೂ ಕೂಡ. ಆ ಮಾವನಿಗೆನೆ ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ಈ ರೀತಿಯ ಒಂದು ಕದ್ದು ಮುಚ್ಚಿ ಆಟ ಆಡ್ತಾ ಇದ್ದಾಳೆ. ಕಾದು ನೋಡ್ಬೇಕು ಯಾವಾಗ ಚಾರು ಮತ್ತೆ ರಾಮಾಚಾರಿಗೆ ಸತ್ಯ ಗೊತ್ತಾಗುತ್ತೆ ಅಂತ. ಅಸ್ಲಿಯ ಮುಖ ರಾಮಾಚಾರಿಗೆ ಮೊದಲು ಗೊತ್ತಾಗ್ಬೇಕು. ಈ ಒಂದು ವೈಶಾಖ ಎಷ್ಟು ಕೆಟ್ಟವಳು, ಎಷ್ಟು ಕೆಟ್ಟ ಹೆಂಗಸು, ಎಷ್ಟೊಂದೆಲ್ಲ ಕೇಡು ಮನೆಗೆ ಮಾಡ್ತಾ ಇದ್ದಾಳೆ ಅಂತ. ಅಲ್ಲದೆ ವೈಶಾಖ ತಮ್ಮ ಬೇರೆ, ಆತ ಕೂಡ ಒಂದು ಸೇಡನ್ನ ತೀರ್ಸ್ಕೋಬೇಕು ಒಂದು ಎಷ್ಟೊಂದೆಲ್ಲ ಹೊಂಚಾಗ್ತಾ ಇದ್ದಾನೆ, ಮನೆಗೆ ಬಂದು ಗಲಾಟೆ ಮಾಡೋಗ್ತಾನೆ. ಸೊ ಈ ರೀತಿ ಎಲ್ಲ ಸಾಕಷ್ಟು ಬೆಳವಣಿಗೆಗಳು, ಬದಲಾವಣೆಗಳು, ಟ್ವಿಸ್ಟ್ಗಳು ಕೂಡ ಬರುತ್ತಿದೆ. ಕಾದ್ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವೆಲ್ಲ ಮುಂದಿನ ಟ್ವಿಸ್ಟ್ಗಳು ಬರುತ್ತೆ ಅಂತ ಏನು ಅಂತ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ ನೋಡ್ತಾ ಇದ್ದೀರಾ? ನಿಮ್ಗೂ ಕೂಡ ವೈಶಾಖ ಇಷ್ಟನಾ, ನಟನೆ ಇಷ್ಟನಾ? ವಿಲನ್ ಶೇಡ್ ನಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾಳೆ ವೈಶಾಖ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ.